ಹತ್ತಿ ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ ಅಧ್ಯಕ್ಷರ.
ಎಂತ ಮಾಡ್ತಿದ್ದೀರಿ?
ಏನಿಲ್ಲ, ಒಂದು ಕಟಿಂಗ್ ಶಾಪ್ ಓಪನ್ ಮಾಡಿ.
ಹಾಂ, ಹಿಂಗೆ ಸುಮ್ಮನೆ ನೋಡ, ಬಟರ್ ಶಾಪ್ ಓಪನ್ ಮಾಡಿರ.
ಏನ್ ಈ ಕಡೆ ನೀವು ಥೂ ಎಲ್ಲೋದ್ರು ಎಲ್ಲೋದ್ರು ನಮ್ಮನ್ನ ಏನು ಹುಡ್ಕೊಂಡೆ ಬರ್ತೀರಲ್ಲ ಮಾರ್ರೆ.
ಹಾಂ,
ಥೂ, ಇದಕ್ಕೆ ಎಂತ ಹೇಳೋದು ನಾವು?
ಅಲ್ಲ, ಈ ನಿಜನಾ ಸುಳ್ಳ ನೋಡೋಣ ಅಂತ ಬಂದೆ.
ಸತ್ಯ ಕಣ್ರಿ, ಸತ್ಯ ಇಲ್ಲಿ ಕಾಣ್ತಲ್ಲ ನಿಮ್ಗೆ ನೋಡಿ.
ಹಾಂ
ಒಂದು ಎರಡು ಮೂರು ನಾಲ್ಕು ಹೊರಗಡೆ ಎರಡು ಜನ, ಮತ್ತೊಬ್ರು ಕೆಳಗೆ ಹೋಗ್ಯಾರೆ.
ಹ್ಞೂ,
ಹಾ, ಒಟ್ಟಿಗೂ ಒಂದು ಏಳೆಂಟು ಸೀಟ್ ಇದಾವೆ.
ಇವ್ರದ್ದೆಲ್ಲ ಅರ್ಧಂಬರ್ಧಂ ಆಗಿದೆ,
ಅರ್ಧ ಬರ್ಧ ಅಂದ್ರೆ ಮತ್ತೆ ಗಿರಕ್ಕೆಲ್ಲ ಓಡ್ತಾರಲ್ಲೇನ್ರಿ, ಅದಕ್ಕೆ ಅರ್ಧ ಬರ್ಧ ಕುರ್ಸಿರಲ್ಲಿ ಓಡ್ತಾರೆ, ಅರ್ಧ ಬರ್ಧನೆ.
ಅದಕ್ಕೆ ಅರ್ಧಂಬರ್ಧ ಮಾಡಿ ಕೂರಿಸ್ಬಿಡೋದ.
ಹಾ, ಇವತ್ತು ಈ ಇದು ಫಿನಿಶ್ ಆಗೋತ್ತಿಗೆ ಒಂದು ಮೂರು ಗಂಟೆ ಆಗ್ತದೆ.
ಇದಿಷ್ಟೇ ಫಿನಿಶಾ? ಹಾಂ,
ಆಮೇಲೆ ಶುರು ಮಾಡ್ತೀನಿ ಮತ್ತೊಬ್ಬರನ್ನ, ಆಯ್ತಾ?
ಭಾಳ ಭಾಳ ಗಿರಾಕಿ ಇದಾರಲ್ರಿ.
ಹಾ, ಭಾರಿ ಕೂದ್ಲು ಕಣ್ರಿ, ಇಷ್ಟು ದಪ್ಪ ಇದಾವ ಮಾರ್ರೆ ಕೂದ್ಲೆಲ್ಲ.
ಹಾಂ,
ಕೆಲವರು ಕೆಲವರು ಸೌದಿ ವರ ಓದ್ಕೊಂಡು ಹಂಗಿದಾರೆ ಮಾರ್ರೆ.
ಹೌದಾ?
ಕಟಿಂಗ್ ಮಾಡಕ್ಕೆ ಬೇಜಾರು ಮಾರ್ರೆ.
ಹೌದಾ?
ಏನ್ ಕಮ್ಮಿ ಬ್ಲೇಡು ಕತ್ರಿ ಬಡ್ಡ ಆಗ್ತವೇನ್ರಿ?
ಹೌದಾ?
ಥೂ, ಸಾನೆ ಕೊಟ್ಟು ಕೊಟ್ಟು ಹೋದ್ ವಾರ ಮಾರ್ರೆ ಆರು ಕತ್ರಿ ಸಾನೆ ಕೊಟ್ಟು ಕೊಟ್ಟು ಥೂ ಅದ್ರ ಅಲ್ಲ ರೀ.
ಸಾಣೆ. ಹಾಂ ಹಾಂ ಹಾಂ, ಇದು ಮಸಿ ಇದೆ ನೀವು ಕತ್ರಿ.
ಹಾ, ಕಲ್ಲಲ್ಲಿ ಮಸಿಯೋದು ಮನೇಲಿ. ಕೆಲವು ಕೆಲವು ಸಾನೆ ಕೊಡ್ತೀವಿ, ಇದು ಕಬ್ಬಣಕ್ಕೆ ಹಿಡಿತಾರಲ್ಲ ಹಿಂಗೆ.
ಇವನು ಕಿವಿಯಲ್ಲಿ ರಕ್ತ ಬರ್ತುಂಟು ಎಂತ ಇದು?
ಅದು ಕೆಲವೊಂದೊಂದು ಕಿವಿ ಕಟ್ಟಾಗ್ತವೆ ಹಿಂಗೆ ಮಿಸನ್ ಕೊಡೋದಕ್ಕೆ.
ಯಾಕಂತ?
ಅದು ಇವ್ರು ಆ ಕಡೆ ಈ ಕಡೆ ತಿರ್ಗಾಡೋದು ಮಾರ್ರೆ.
ಹಾಂ ಹಾಂ ಹಾಂ
ಫೋನ್ ಬಂದಾಗ ಒಂದ್ಸಲ ತಿರುಗ್ತಾರೆ, ಮತ್ತೆ ಅಣ್ಣ ಈ ಕಡೆ ಸರಿ ಮಾಡಿದ್ರ ಅಂತ. ಅವಾಗ ಕೆಲವು ಕಿವಿ ಕಟ್ಟಾಗ್ತದೆ ನೋಡಿ. ಇದು ಒಂದು ಸ್ವಲ್ಪ ಕಟ್ಟಾಗಿದೆ ಈ ಕಡೆ, ಅದು ರಕ್ತ ಸುರಿತಾವ.
ಹಾಂ, ಮೊನ್ನೆ ಯಾರೋ ಒಬ್ಬ ಮೂಗಿ ಇಲ್ಲ ಅಂತಲ್ರಿ?
ಅದು ಸೇವ್ ಮಾಡೋಕ್ಕೆ ಹೇಳ್ಬೇಡ್ರಿ ನೀವು, ಗಿರಾಕಿ ಹಾಳಾಗ್ತದೆ.
ಹೌದಾ?
ಅದಕ್ಕೆ ಅದಕ್ಕೆ ನೀವು ಅದೇ ಕಣ್ರಿ, ನೀವು ಬರಬಾರ್ದು ಅಂತ ಹೇಳೋದು. ಎಂತ ನೆಗಾಡ್ತೀರಲ್ಲ ಮತ್ತೆ.
ಅಲ್ಲ
ಕೆಲವು ಕಟ್ಟಾಗ್ತವೆ, ಅದಕ್ಕೆ ಎಂತ ಮಾಡೋದು? ಹ್ಮ್,
ಅಲ್ಲ, ಎಂತ ಏನೋ ಮಾಡಿದೆ ಹೆಂಗೆ ಇವ್ನು ತಿರ್ಗಾಡ್ಬೋದು ಹೊರಗಡೆ?
ಅದೇ ಒಂದು ಏಳೆಂಟು ದಿನ ಬೇಕು ತಿರ್ಗಾಡಕ್ಕೆ.
ಹೌದು, ಯಾಕಂತ?
ಅದು ಸ್ವಲ್ಪ ಕಟಿಂಗ್ ಆ ಕಡೆ ಈ ಕಡೆ ಆಗಿರ್ತದಲ್ಲ, ಸೆಟ್ ಆಗ್ಬೇಕಲ್ಲ.
ಹಾಂ, ಸೆಟ್ ಆಗಿ ಒಂದು ಒಂದು ವಾರ ಮನೇಲೆ ಫಿಕ್ಸ್ ಏನು?
ಹ್ಮ್, ಒಂದ್ ವಾರ ಮನೇಲಿ.
ಹೌದಾ?
ಹ್ಮ್, ಯಾರಿಗೆ ಹೇಳ್ಬೇಡಿ ಮಾತ್ರ, ಮತ್ತೆ ಗಿರಾಕಿ ಬರ್ದಂಗ ಆಗುತ್ತೆ ಮಾತ್ರ.
ಹಾಂ, ಹೌದು.
ದಯವಿಟ್ಟು.
ಹಾಂ,
ಹಾ, ನಿಮ್ದೇನು ಸೇವಿಂಗ?
ನನ್ನ ಸೇವಿಂಗ್ ಇದೆ.
ಹಾ,
ಅಲ್ಲ, ಇದು ಹಿಂಗೆ ಅಂತ ಏನೋ ಮಾಡಿದೆ. ಇವರೆಲ್ಲ ರಾತ್ರಿ ಆಗದ ಹೋಗೋತ್ತಿಗೆ, ಯಾಕಂತ?
ರಾತ್ರಿ ಆಗ್ತದೆ. ಫುಲ್ಲು ಫಿನಿಶಿಂಗ್ ಟಚ್ ಕೊಡೋದಕ್ಕೆ ಇವ್ರದೊಂದು ಮೂರು ನಾಲ್ಕು ಗಂಟೆನೇ ಆಗ್ತದೆ.
ಹಾಂ, ಅವ್ರು ಎಷ್ಟು ಎಷ್ಟು ಗಂಟೆ ಎಷ್ಟು ಗಂಟೆ ಬಂದಾರೆ ಇವರು?
ಇನ್ನು ಅವ್ರದ್ದೆಲ್ಲ ಒಂಬತ್ತು ಗಂಟೆನೆ. ಅವ್ರು ಬೆಳಿಗ್ಗೆ ಒಬ್ರು ಐದು ಗಂಟೆ ಬಂದರೆ, ಇನ್ನೊಬ್ರು ಒಂಬತ್ತು ಗಂಟೆಗೆ, ಎಂಟು ಗಂಟೆಗೆ, ಇವರೆಲ್ಲ ಏಳು ಎಂಟು ಗಂಟೆಗೆಲ್ಲ ಬಂದಿರ್ತಾರೆ.
ಹ್ಞೂ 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 ಹಾಂ
ಒಬ್ರು ಆದ್ಮೇಲೆ ಒಬ್ರು ಅರ್ಧ ಅರ್ಧನೇ ಮಾಡಿ ಕೂರ್ಸೋದು ಹಂಗೆ ಸೀಟ್ ಮೇಲೆ.
ಹಾಂ, ಆಯಿತು, ಆಗಲಿ, ಒಳ್ಳೇದಾಗಲಿ.
ಹಾ, ಅಧ್ಯಕ್ಷರ, ಇದರಲ್ಲಿ ಒಂದು ನಾವು ಬಚಾವ್ ಆಗ್ಲೇಬೇಕಂಡ್ರಿ.
ಯಾವ್ದಾದ್ರು ಗಿರಾಕಿ. ಹಾಂ, ಆಟೋ ಗೀಟೋ ಎಲ್ಲ ಹೋಯ್ತಾ?
ಎಲ್ಲ ಮಾರಿದೆ ಕಣ್ರಿ.
ಹಾಂ
ಆಟೋನೇ ಎಲ್ಲ ಎಳ್ಕೋದ್ರು ಕಣ್ರಿ ಸಂಘದವರು, ಮತ್ತೆ ಬ್ಯಾಂಕ್ ಫೈನಾನ್ಸ್ ಅವರೆಲ್ಲ.
ಹಾಂ
ಹಾ, ಒಂದೊಂದು ಪಾರ್ಟ್ಸ್ ಎಲ್ಲ ಸಂಘದವರು, ಟೈರ್ ಒಂದು ಒಂದ್ ಕಡೆಯವರು, ಇನ್ನೊಂದು ಚಾರ್ಜ್ ಒಂದ್ ಕಡೆಯವರು, ಇನ್ನು ಆಟೋ ಒಂದ್ ಕಡೆ, ಎಲ್ಲ ಇದೇ ತರ ಮಾಡ್ತಾ ಹೋದ್ರು ಕಣ್ರಿ.
ಹಾಂ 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 ಹಾಂ, ಈಗ ಲಾಸ್ಟ್ ಫೈನಲ್ ಇದು ಕಟಿಂಗ್.
ಇದು ಫೈನಲ್ ಸ್ಟೇಜ್. ಸಾಯ್ಲಿ ಯಾವ್ದ್ರಲ್ಲಿ ಬದುಕಕ್ಕಾಗಲ್ಲ. ಅದಕ್ಕೆ ಕಟಿಂಗ್ ಶಾಪ್ ಆದ್ರು ಒಂದು ಜನತೆಗೆ ಒಂದು ಒಳ್ಳೇದ್ ಮಾಡೋಣ, ಚೆನ್ನ ಎಲ್ಲ ಚೆನ್ನಾಗಿ ಕಾಣ್ಲಿ ಅಂತ ಇದೊಂದು ಸೇವೆ ನಂದು.
ಹಾಂ ಹಾಂ ಹಾಂ, ಹ್ಞೂ, ಹೌದಾ?
ಸೇವೆ ಅಂದ್ರೆ ಧರ್ಮಕ್ಕಲ್ಲ, ಅವ್ರನ್ನ ಚೆನ್ನಾಗಿ ಕಾಣಿಸ್ತೀವಿ ನಾನು ಅವರು.
ಹಾಂ, ಹೆಂಗೆ ಕಟಿಂಗ್ ಎಲ್ಲ?
ಕಟಿಂಗ್ ಎಲ್ಲ ಗೊತ್ತಲ್ಲ, ಗಂಟೆ ಲೆಕ್ಕ ಇದು.
ಈ ಗಂಟೆ ಲೆಕ್ಕ ನಡ್ರಿ?
ಗಂಟೆ ಲೆಕ್ಕ, ಗಂಟೆ ಲೆಕ್ಕ.
ಎಷ್ಟು ಗಂಟೆಗೆ?
ಗಂಟೆಗೆ ಐನೂರಣ್ಣ, ಗಂಟೆಗೆ ಐನೂರು.
ಹೌದಾ? ಎಷ್ಟು ಗಂಟೆ ಅದೊಂದು ಕಟಿಂಗ್ ಆಗತ್ತೆ?
ಹೇಳಕ್ಕಾಗಲ್ಲ, ಒಂದು ಜಾಸ್ತಿ ಕೂದಲಿದ್ರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆನ ಆಗ್ಬೋದು ನೋಡಿ.
ಒಂದು ಕಟಿಂಗ್?
ಇವ್ರದ್ದು ಈಗ ಎರಡು ಗಂಟೆ ಆಯ್ತು. ಎರಡು ಆ ಇದಾದ್ರೆ ರಕ್ತ, ಕೆಲವ್ರದ್ದು ಕಿವಿಯ ಕಟ್ಟಾಗ್ತದೆ ಕಣ್ರಿ.
ಹಾಂ, ಹೌದಾ?
ಸೊ ಹೋಗ್ತದೆ ಅರ್ಧ ಅರ್ಧ.
ಅರ್ಧ ಇಲ್ಲ.
ಇಲ್ಲ, ಕೆಲವರು ಮೊನ್ನೆ ಒಬ್ಬಂದು ಕಿವಿ ಕಟ್ಟಾಗಿ ನಾತಾಡ್ತಿತ್ತು,
ಹಾಂ, ಹೌದು,
ಅವನಿಗೆ ಗೊತ್ತೇ ಇಲ್ಲ ಪಾಪ.
ಹೌದಾ?
ಸೀದೆ ಎದ್ದು ಹೋಗ್ತಿದ್ದಾನೆ. ಅಲ್ಲಿ ಹೋಗಿ ನಾನು ಕಿವಿ ಕಿವಿ ಅಂತ ಬೊಬ್ಬೆ ಹೊಡಿತಿದ್ದಾನೆ ರೋಡಲ್ಲಿ.
ಹಾಂ ಹಾಂ,
ನಾನು ಇಲ್ಲಿ ಆಗಿದ್ದಲ್ಲ ಅಂತ ಹೇಳಿದೆ, ವಾದ ಮಾಡ.
ಹೌದಾ?
ನಿಲ್ಲು, ಒಂದು ಫೋನ್ ಬಂತು ಕಣ್ರಿ ಅರ್ಜೆಂಟ್. ಹಲೋ, ಓ ಛೇ, ಹಾ ಅಲ್ಲೇ ಇದ್ದಾನ? ಏನು ಹೋಗಲ್ಲ ಅಂತ? ಎಷ್ಟು ಕಟ್ಬೇಕಂತೆ? ಓ ಅಧ್ಯಕ್ಷ, ಸಂಘದವನೊಬ್ಬ ಬಾಗ್ಲಲ್ಲೇ ಕೂತಾನಂತೆ ಮರ.
ಹ್ಞೂ
ಎಂತ ಮಾಡೋದು, ದುಡ್ಡು ಬೇರೆ ಇಲ್ಲ, ಹೊಸ ಅಂಗಡಿ ಬೇರೆ.
ಹ್ಞೂ
ಅಣ್ಣ, ಒಂದು ಜೇಬಲ್ಲಿ ಒಂದು ಐನೂರು ರೂಪಾಯಿ ಉಂಟಾ ನೋಡಿ,
ಕಟಿಂಗ್ ಮಾಡಿ ಮತ್ತೆ ನೋಡೋಣ.
ಈಗ ಕೊಡ್ರಿ ಪ್ಲೀಸ್. ಅಲ್ಲಿ ಸಂಘದವನ ಒಂದು
ಅದು ಫಿನಿಶೇ ಆಗಿಲ್ಲ ಅಲ್ರಿ ಕಟಿಂಗು.
ಅದು ಫಿನಿಶ್ ಮಾಡೋಣ ಕಣ್ರಿ, ಇವತ್ತಲ್ಲ ನಾಳೆ ಫಿನಿಶ್ ಮಾಡ್ಬೋದು. ಅವನು ದುಡ್ಡು ಬಿಡ್ತಾನೇನ್ರಿ? ಹಾ, ಕೊಡ್ರಿ, ಇದ್ರೆ ಕೊಡ್ರಿ, ಕೊಡ್ರಿ, ನಾನು ಸಂಘ ಕೊಡ್ತೀನಣ್ಣ.
ಏನು ನೀವು ಹಿಂಗೆ ಮಾತಾಡಿದ್ರಲ್ಲ. ಕೊಡ, ನಾವು ಫುಲ್ ಫಿನಿಶಿಂಗ್ ಮಾಡಿ.
ಈಗ ಹೌದಣ್ಣ, ಈಗ ಒಂದು ಕಟ್ ಮಾಡಬೇಡಿ, ನಿಲ್ಲಿ ಹಂಗೆ ಇದೆ ಅಣ್ಣ ಪ್ಲೀಸ್.
ಬೆಳಿಗ್ಗೆ ಆರು ಗಂಟೆಯಿಂದ ಬಂದು ಕಾಯ್ತಾ ಇದ್ದೀನಿ.
ಈಗ ಅಣ್ಣ ಇದ್ರೆ ಕೊಡ್ರಿ ಪ್ಲೀಸ್.
ಹಾಂ.
ಕಟಿಂಗ್ ಮಾಡ್ರಿ, ಫುಲ್ ಆಗಿಲ್ಲ.
ಕಟಿಂಗ್ ಮಾಡ್ತೀನಿ ಅಣ್ಣ, ಇವತ್ತಲ್ಲ ನಾಳೆ ಆದ್ರೂ ಮಾಡ್ತೀನಿ, ನೀನು ಫಿನಿಶ್ ಮಾಡ್ತೀನಿ ಆಯ್ತಾ? ಸಂಘದವನೊಬ್ಬನ ಕಳಿಸ್ ಬರ್ತೀನಿ ಆಯ್ತಾ? ಮತ್ತೆ ಇಲ್ಲೇ ಸ್ನಾನ ಮಾಡಿ ಹೋಗೋದು ಹಳ್ಳದಲ್ಲಿ ಆಯ್ತಾ? ಅದಕ್ಕೇನು ದುಡ್ಡಿಲ್ಲ. ಹಾ ಬತ್ ಬಂದೆ ಬಂದೆ, ಅಲ್ಲೇ ಇದ್ದಾನ? ಓ, ಅವನದೊಂದು ಕಾಟ ಆಯ್ತಲ್ಲ ಮರೆ. ಆ ದೊಡ್ಡ ನಾಯಿ ಬಿಡ ಬೆರ್ಸ್ಲೆ ಅವನು, ಅವನು ಎಂತ ಕರ್ಮ. ಅಣ್ಣ ಓಡ್ಬೇಡ, ಒಂದ್ ಎರಡು ಗಂಟೆ ಆಗುತ್ತೆ ನಾನು ಬರೋದು ಆಯ್ತಾ? ನೋಡು ನೋಡ್ದ್ಯಾ, ಒಂದ್ ಎರಡು ಗಂಟೆ ಆಗುತ್ತೆ ನೋಡು. ಮತ್ ಮಾಡ್ತಿದ್ದಾನೆ, ಸೌಂಡ್ ಕೇಳ್ತದ ನಿಮ್ಗೆ?
ಈಗ ದೇವ್ರು ನಿಲ್ಲೇ ಬಿಟ್ಟಾಗದಾ?
ಹಾ, ಒಂದ್ ಎರಡು ಗಂಟೆ ಆಗುತ್ತಣ್ಣ ಪ್ಲೀಸ್, ಇಲ್ಲೇ ಕೂತಿರ್, ಬಂದೆ ಆಯ್ತಾ?
ನಿಲ್ಲೇ ಬಿಟ್ಟಾಗದ? ಗಿರಾಕಿ ಸುಮಾರು ಜನ ಕಾಯ್ತಾರಲ್ಲ ಹೊರಗಡೆ ಎಲ್ಲ.
ಹೌದು, ಏನಿಲ್ಲ, ಅವ್ರಿಗೆಲ್ಲ ಹೇಳಿನಿ, ಅವ್ರು ನಮ್ಮವರೇ.
ಹೌದಾ?
ಹಾ ಹಾ, ಹೊಸ ಹೊಸ ಅಂಗಡಿ ಅಲ್ಲ, ಎಲ್ಲ ಬರ್ತಾರೆ. ಬರ್ಲಾ ಅಧ್ಯಕ್ಷರ?
ಸರಿ, ಆಯ್ತು ಆಯ್ತು, ಬೇಗ ಬನ್ನಿ.
ಅಧ್ಯಕ್ಷರ ಸಂಘ ಸಂಘದ ಒಂದೊಂದು ಕಳಿಸ್ಬೇಕು ಅಂತ.
ಆಯ್ತು.